ಕ್ಯಾಬ್ ಬುಕ್ ಮಾಡಿದ್ದೀನಿ, ಎಷ್ಟೊತ್ರಿ ಬರೋಕೆ?
Sorry sir.
ಸರಿ ಬಾ. ನನಗಂತೂ ಈ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಬ್ರೋ. ಆಫೀಸಲ್ಲಿ ನೋಡಿದ್ರೆ ಫುಲ್ ಪ್ರೆಷರು. ಈಗ ಮನೇಲಿ ವರ್ಕ್ ಮಾಡೋಣ ಅಂದರೆ ಗ್ರಾಫಿಕ್ ಕಾರ್ಡ್, ಪ್ರೊಸೆಸರು ಏನೂ ಅಪ್ಗ್ರೇಡ್ ಮಾಡಿಲ್ಲ.
ಸರ್, ನೀವು ಯಾವ ಲ್ಯಾಪ್ಟಾಪ್ ಯೂಸ್ ಮಾಡ್ತಿದ್ದೀರಾ? ಸರ್, ನನ್ನ ಸಜೆಷನ್ ಏನಂದರೆ ನೀವು I nine ಪ್ರೊಸೆಸರ್ಗೆ ಅಪ್ಡೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ.
ಏಯ್, ಆಫ್ಟರ್ ಆಲ್ ನೀನೊಬ್ಬ ಕ್ಯಾಬ್ ಡ್ರೈವರು, ನೀನು ನನಗೆ ಟೆಕ್ನಾಲಜಿ ಬಗ್ಗೆ ಹೇಳಕ್ ಬರ್ತೀಯಾ? ನಿನ್ನ ಆ್ಯಪ್ ನಿನಗೆ ಯೂಸ್ ಮಾಡೋಕೆ ಬರುತ್ತೆ ಇಲ್ಲ ನೋಡ್ಕೊ ಫಸ್ಟು. ನಿನ್ನ ಕೆಲಸ ಕ್ಯಾಬ್ ಓಡಿಸೋದು, ಅಷ್ಟು ಮಾತ್ರ ಮಾಡು.
ಸರ್, ನಿಮ್ಗೇನು ತೊಂದರೆ ಇಲ್ಲ ಅಂದರೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮಾತಾಡ್ತೀನಿ.
ಸರಿ ಆಯಿತು, ಬೇಗ ಮುಗಿಸಿ.
ಹಾಂ, ಹೇಳಮ್ಮ.
ಅಪ್ಪ, ಇವತ್ತು ಸ್ಕೂಲಲ್ಲಿ ನನಗೆ ಕನ್ನಡ ಹೋಮ್ವರ್ಕ್ ಕೊಟ್ಟಿದ್ರು, ಅದಕ್ಕೆ ನೀವು ಹೆಲ್ಪ್ ಮಾಡಬೇಕಿತ್ತು.
ಅದೇನು ಹೋಮ್ವರ್ಕ್ ಹೇಳಮ್ಮ, ಅಪ್ಪ ನಿಂಗೆ ಹೆಲ್ಪ್ ಮಾಡ್ತಾರೆ.
ಅಪ್ಪ, ಅದು ಎಲ್ಲಾದರೂ ಇರು ಎಂತಾದರೂ ಇರು, ಈ ಸಾಲನ್ನು ಪೂರ್ತಿಗೊಳಿಸಿ. ಇದನ್ನು ನೀವು ಟೈಪ್ ಮಾಡಿ ಕಳಿಸ್ಬೇಕು, ಓಕೆನಾ?
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನಾವು ಇಷ್ಟೆಲ್ಲ ಓದಿ ಕನ್ನಡ ಟೈಪ್ ಮಾಡ್ಬೇಕಂದ್ರೆ ಹತ್ತು ಹತ್ತು ನಿಮಿಷ ತಗೊಂತೀವಿ. ನಿಮ್ಮ ಮಗಳು ಫೋನ್ ಮಾಡಿ ಇನ್ನೂ ಒಂದು ನಿಮಿಷ ಆಗಿಲ್ಲ, ಅಷ್ಟು ಬೇಗ ಟೈಪ್ ಮಾಡಿ ಕಳಿಸ್ಬಿಟ್ಟಿದ್ದೀರಾ.
ಟೆಕ್ನಾಲಜಿ ಬಗ್ಗೆ ನನಗೂ ಅಲ್ಪ ಸ್ವಲ್ಪ ಗೊತ್ತು ಸರ್. ನಾನೇ ಇಷ್ಟು ಈಸಿಯಾಗಿ ಕನ್ನಡ ಟೈಪ್ ಮಾಡಿದೆ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ?
ಹೌದು.
ಅದೇ ದೇಶ್ ಕನ್ನಡ ಕೀಬೋರ್ಡ್ ಆ್ಯಪ್. ನೋಡಿ, ಪ್ಲೇಸ್ಟೋರ್ಗೆ ಹೋಗಿ ದೇಶ್ ಕನ್ನಡ ಕೀಬೋರ್ಡ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಇದರಲ್ಲಿ
ಇದರಲ್ಲಿ Kannada to English, English to Kannada translate ಮಾಡೋದಲ್ದೇನೆ ಇದರಲ್ಲಿ ಕನ್ನಡ ವಾಯ್ಸ್ ಟೈಪಿಂಗ್ ಮತ್ತೆ ಹಾಗೆ ಇಂಗ್ಲೀಷ್ ವಾಯ್ಸ್ ಟೈಪಿಂಗ್ ಕೂಡ ಅವೈಲೇಬಲ್ ಇದೆ. ಹಾಗೆ ನಮ್ಮ ಲೋಡೋನ್ಸ್ಗೆ ನಮ್ಗೆ ಇಷ್ಟ ಆಗಿರೋ ಥರ ಸ್ಟಿಕ್ಕರ್ನ ಕ್ರಿಯೇಟ್ ಮಾಡಿ ಕೂಡ ಕಳಿಸ್ಬೋದು. ಅಷ್ಟೇ ಅಲ್ಲದೆ ಡೆಕೋರೇಟಿವ್ ಇಂಗ್ಲೀಷ್ ಫಾಂಟ್ಸ್ ಕೂಡ ಅವೈಲೇಬಲ್ ಇದೆ.
ಯಾಕ್ರಿ ನಿಲ್ಲಿಸ್ಬಿಟ್ರಿ?
ಸರ್, ನಿಮ್ಮ ಲೊಕೇಶನ್ ಬಂತು.
ನೀವು ಹೇಳಿದ ಅಪ್ಲಿಕೇಶನ್ ಅಷ್ಟು ಫೀಚರ್ಸ್ ಚೆನ್ನಾಗಿದೆ ರೀ, ನಾವು ಇವಾಗಲೇ ಇನ್ಸ್ಟಾಲ್ ಮಾಡ್ಕೊತೀವಿ.
ಸೊ ನೀವು ಕೂಡ ಡೌನ್ಲೋಡ್ ಮಾಡಿ ದೇಶ್ ಕನ್ನಡ ಕೀಬೋರ್ಡ್.